Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಚಿಕ್ಕಮ್ಮ, ಆಶೀರ್ವಾದ ಮಾಡಿ. ಸೀರೆ ಸೊಂಟಕ್ಕೆ ಸಿಕ್ಕಿಸಿ ಅಡುಗೆ ಮನೆಯಲ್ಲಿ ತಿಂಡಿ ಮಾಡುತ್ತಿದ್ದ ಶೋಭಾರವರ ಕಾಲಿಗೆ ನಮಸ್ಕರಿಸಿದ ಸಿದ್ಧಾರ್ಥ್. ಹಾ ಹಾ ಎಂದವರು ಬಾಯಿ ತುಂಬ ಹರಸಲಿಲ್ಲ ಅವನನ್ನು. ಅದೇನೂ ಹೊಸದಲ್ಲ ಅವನಿಗೆ. ಮನದಲ್ಲಿ ಬೇಸರವೂ ಇರಲಿಲ್ಲ. ಅಡುಗೆ ಮನೆಯಿಂದ ಹೊರಬಂದವ ಅಲ್ಲಿಯೇ ತಯಾರಾಗಿ ಕುಳಿತಿದ್ದ ವಾಸುರವರ ಕಾಲಿಗೆ ನಮಸ್ಕರಿಸಿದ. ಚೆನ್ನಾಗಿರು ಮಗನೇ ಎಂದರವರು. ಅಣ್ಣ, ಪಾರ್ಟಿ ಬೇಕು ನೋಡು ಮುದ್ದಾಗಿ ಕೇಳಿದ ಅಂಬಿಕಾಳ ತಲೆ ಸವರಿದವ. ಸರಿ, ನಿನಗೇನು ಬೇಕು ಕೇಳು, ಸಂಜೆ ಬರುವಾಗ ತಗೊಂಡು ಬರ್ತೀನಿ ಎಂದ ಚಂದದಿಂದ. ಇನ್ನೇನು, ಅದೇ ಪಾನಿಪುರಿ, ಗೋಬಿ ಮಂಚೂರಿ ಎಂದಳು. ಅವನ ಮುದ್ದಿನ ತಂಗಿ ಅವಳು. ಈಗ ತಾನೇ PUC ಓದುತ್ತಿದ್ದಳು. ಸರಿ ತರ್ತೀನಿ ಅವನೆಂದಾಗ ಅವಳೊಬ್ಳಿಗೆ ಅಲ್ಲ, ನನಗೂ ನನ್ನ ಮಗನಿಗೂ ತಗೊಂಡು ಬಾ ಗದರುವಂತೆ ಹೇಳಿದರು ಶೋಭಾ ಅಡುಗೆ ಮನೆಯಿಂದಲೇ. ಅವನಿಂದ ಲಾಭ ಆಗುವುದನ್ನು ಬೇಡ ಎನ್ನುವುದಿಲ್ಲ ಈ ಹೆಂಗಸು. ಚೂರೂ ಬೇಸರ ಮಾಡಿಕೊಳ್ಳದೆ ಹಾ ಚಿಕ್ಕಮ್ಮ ಎಂದ ನಿಂತಲ್ಲಿಯೇ. ಬಾರೋ ದೇವಸ್ಥಾನಕ್ಕೆ ಹೋಗಿ ಬರೋಣ ಎನ್ನುತ್ತಾ ಮೇಲೆದ್ದರು ವಾಸು. ಅವರ ಜೊತೆ ಹೊರಬಂದ ಸಿದ್ಧಾರ್ಥ್ ಬೈಕಿನಲ್ಲಿ ಪಕ್ಕದ ರಸ್ತೆಯಲ್ಲಿದ್ದ ಆಂಜನೇಯ ದೇವಸ್ಥಾನಕ್ಕೆ ನಡೆದ. ಹೆಸರಿಗೆ ತಕ್ಕಂತೆ ತಾಳ್ಮೆಯ ಮನುಷ್ಯ ಸಿದ್ಧಾರ್ಥ್. ಎಂದೂ ಧ್ವನಿ ಏರಿಸಿ ಮಾತನಾಡುವವನಲ್ಲವಾದರೂ ಚೂರು ತುಂಟತನದ ಸ್ವಭಾವ ಅವನದ್ದು. ಅವನ ಆ ತುಂಟತನದ ಸಲುಗೆ ಇದ್ದದ್ದು ಅವನ ತಂಗಿ ಅಂಬಿಕಾಳನ್ನು ಬಿಟ್ಟರೆ ಅವ ಪ್ರೀತಿಸುವ ಕುಮುದಾಳ ಜೊತೆಯೇ. ಚಿಕ್ಕಂದಿನಿಂದಲೇ ಕಷ್ಟಗಳನ್ನು ಎಣಿಸುತ್ತಾ ಬೆಳೆದವ ಜೀವನ ಎಂದರೇನು ಎಂಬುದನ್ನು ಚೆನ್ನಾಗಿ ಅರಿತಿದ್ದ. ಅವ 8 ವರ್ಷದವನಾಗಿರುವಾಗಲೇ ಅವನ ತಾಯಿ ಲೀಲಾ ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡಿದ್ದರು. ತಂದೆ ಮಗ ಇಬ್ಬರಿಗೆ ಮನೆ ನಡೆಸಲು ಕಷ್ಟವೆಂದುಕೊಂಡ ವಾಸುರವರು ಶೋಭಾರನ್ನು ಮದುವೆಯಾಗಿದ್ದರು. ಗಟ್ಟಿಗಿತ್ತಿ ಹೆಂಗಸು ಶೋಭಾ. ಸಿದ್ಧಾರ್ಥ್ ಒಬ್ಬ ದುಡಿಯುವ ಯಂತ್ರ ಅವರಿಗೆ. ಹೊಸದಾಗಿ ಮದುವೆಯಾದಾಗ ಅವನನ್ನು ಚೆನ್ನಾಗಿಯೇ ನೋಡಿಕೊಂಡವರು ದಿನಗಳು ಕಳೆದಂತೆ ತಮ್ಮ ಮಲತಾಯಿ ಬುದ್ಧಿ ತೋರಿಸಿಯೇ ಬಿಟ್ಟಿದ್ದರು. ಆಗಿನಿಂದಲೇ ಅವನ ಮೇಲೆ ದಬ್ಬಾಳಿಕೆ ಶುರು ಮಾಡಿದರು. ಅದರಲ್ಲೂ ತಮಗೆ ಮಗ ಹುಟ್ಟಿದ ನಂತರ ಅವನನ್ನು ಮೂಲೆ ಗುಂಪು ಮಾಡಿದ್ದರು. ತಮ್ಮ ಮಗ ಓದಲೆಂದು ಸಿದ್ಧಾರ್ಥನ ಓದು ಬಿಡಿಸುವಾಗ ವಾಸುರವರು ಜಗಳ ಮಾಡಿ ಅವನನ್ನು ಸ್ಕೂಲಿಗೆ ಕಳುಹಿಸಿದ್ದರು. ಓದಿನ ಖರ್ಚು ಹೆಚ್ಚಾಗುವುದೆಂದು 14 ವರ್ಷಕ್ಕೆ ಕೆಲಸಕ್ಕೆ ಹೋಗಲು ಶುರು ಮಾಡಿದ ಹುಡುಗ ಮಾಡದೇ ಇರುವ ಕೆಲಸವಿಲ್ಲ. ಹೋಟೆಲ್ನಲ್ಲಿ ಪಾತ್ರೆ ತೊಳೆಯುವುದು, ಬೆಳಗ್ಗೆ ಬೇಗ ಎದ್ದು ಪೇಪರ್ ಹಾಕುವುದು, ಹಾಲು ಹಾಕುವುದು, ಬಟ್ಟೆ ಅಂಗಡಿಗೆ ಹೋಗುವುದು, ಸಂಜೆಯಾದರೆ ಫಾಸ್ಟ್ ಫುಡ್ ಅಂಗಡಿಗಳಲ್ಲಿ ಕೆಲಸ ಮಾಡುವುದು, ಹೀಗೆ ಒಂದೆರಡಲ್ಲ ಅವ ಮಾಡಿದ್ದ ಕೆಲಸಗಳು. ತನ್ನ ವಯಸ್ಸಿಗೆ ತಕ್ಕಂತೆ ಕೆಲಸಗಳನ್ನು ಬದಲಿಸುತ್ತಾ ತನ್ನ ಓದಿನ ಖರ್ಚನ್ನು ತಾನೇ ನೋಡಿಕೊಂಡಿದ್ದ. ಓದಿನಲ್ಲಿ ಮುಂದಿದ್ದರಿಂದ ಬರುವ ಸ್ಕಾಲರ್ಶಿಪ್ ಕೂಡ ಅವನ ಸಹಾಯಕ್ಕಾಗಿತ್ತು. ಓದಿಗೆ ಸಾಕಾಗಿ ಉಳಿದ ಹಣವನ್ನು ಮನೆಗೆ ಕೊಟ್ಟು ಬಿಡುತ್ತಿದ್ದ. ಆದರೂ ಅವನಿಗೆ ಬೈಯುವುದನ್ನು ಬಿಟ್ಟಿರಲಿಲ್ಲ ಶೋಭಾ. ಎಲ್ಲವೂ ತನ್ನ ಮಕ್ಕಳಿಗೆ ಸಿಗಬೇಕೆಂಬ ಸ್ವಾರ್ಥದಿಂದ ಅವನನ್ನು ಕಡೆಗಣಿಸಿದ್ದು ನಿಜವೇ.
ನೀನು ಮನೆಗ್ ದೊಡ್ಡ ಮಗ, ತಮ್ಮ ತಂಗಿನ ನೋಡ್ಕೊ ಎಂದು ಎಷ್ಟೋ ಬಾರಿ ಅವನಿಗೆಂದು ಕೂಡಿಟ್ಟ ಹಣವನ್ನು ತಮ್ಮ ಮಕ್ಕಳಿಗೆ ಖರ್ಚು ಮಾಡಿದ್ದರು. ಅವರ ಗುಣದ ಪರಿಚಯ ತನಗೆ ತಿಳಿವಳಿಕೆ ಬಂದಂತೆ ಅರಿವಾದರೂ ಎಂದೂ ಅವರಿಗೆ ವಿರೋಧಿಸಿದವನೇ ಅಲ್ಲ ಸಿದ್ಧಾರ್ಥ್. ಮತ್ತೊಬ್ಬರಿಗೆ ನೋವು ಕೊಡದ ಹುಡುಗನಿಗೆ ಎಲ್ಲ ನೋವಿನ ಪರಿಚಯವಿತ್ತು. ಇನ್ನು ಇವನ ಈ ಸ್ಥಿತಿಗೆ ಧ್ವನಿ ಎತ್ತದ ವಾಸುರವರು ಎರಡನೇ ಮದುವೆ ಮಾಡಿಕೊಂಡು ತಪ್ಪು ಮಾಡಿದೆ ಎಂದು ಅವನ ಮುಂದೆ ಯಾವಾಗಲೂ ಹೇಳುತ್ತಿದ್ದರು. ಅವರ ಮಾತನ್ನು ಒಪ್ಪದೆ ಅವರನ್ನೇ ಸಮಾಧಾನಿಸುತ್ತಿದ್ದ ಹುಡುಗ ತಿಳುವಳಿಕೆ ಹೊಂದಿದವ. ಎಂ. ಕಾಂ ಮುಗಿಸಿ ಒಂದು ವರ್ಷ ಟ್ಯಾಕ್ಸ್ ಆಫೀಸಿನಲ್ಲಿ ಚಿಕ್ಕ ಕೆಲಸ ಮಾಡಿದವ ಈಗ ಪ್ರೈವೇಟ್ ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಿದ್ದ 3 ತಿಂಗಳಿಂದ. ತಿಂಗಳಿಗೆ 25,000 ಸಂಬಳದಲ್ಲಿ PF ಅದು ಇದು ಎಂದು ಕಡಿತಗೊಂಡು 20,000ದ ಮೇಲೆ ಒಂದಿಷ್ಟು ಬರುತ್ತಿತ್ತು. ಅದರಲ್ಲಿ 10,000 ಅವನ ಚಿಕ್ಕಮ್ಮನ ಕೈ ಸೇರುತ್ತಿತ್ತು. ಸಿದ್ದು, ನಿಮ್ಮ ಚಿಕ್ಕಮ್ಮನಿಗೆ ಇನ್ನು ಹಣ ಕೊಡಬೇಡವೋ, ನೀನು ದುಡ್ದಿದ್ದನ್ನು ನಿನಗೋಸ್ಕರ ಕೂಡಿಡು. ನಾಳೆ ನಿನಗೂ ಸಂಸಾರ ಅಂತಾದ್ಮೇಲೆ ಬೇಕಾಗುತ್ತೆ. ಈಗಿರೋ ಮನೆ ಚಿಕ್ಕದು, ನೀನು ಮದುವೆ ಆದಮೇಲೆ ಬೇರೆ ಮನೆ ಮಾಡು. ನಿನಗೆ ಅಂತ ನಾನು ತಗೊಂಡಿರೋ ಸೈಟ್ನಲ್ಲಿ ನಿಧಾನವಾಗಿ ಮನೆ ಕಟ್ಟಿಸು. ಯಾವಾಗಲೂ ಹೇಳುವ ಮಾತುಗಳನ್ನೇ ಮತ್ತೆ ಹೇಳಿದರು ವಾಸು. ಇಬ್ಬರೂ ದೇವಸ್ಥಾನದ ಕಟ್ಟೆಯ ಮೇಲೆ ಕುಳಿತಿದ್ದರು. ಹರೀಶ್ರವರ ಬಳಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದವರು ಚೂರು ಹಣ ಗಳಿಸಿ ಸಿದ್ಧಾರ್ಥನಿಗೆಂದೇ ಒಂದು ಸೈಟ್ ಖರೀದಿ ಮಾಡಿದ್ದರು. ಹಾಗೆಲ್ಲ ಅನ್ಬೇಡಿ ಅಪ್ಪ, ನಾನು ಮನೆ ಹಿರಿಮಗ, ಹಾಗೆಲ್ಲ ಮಾಡೋದು ತಪ್ಪಾಗುತ್ತೆ. ಎಲ್ರೂ ನನ್ನ ಕುಟುಂಬನೇ ಅಪ್ಪ ಎಂದವನ ಗುಣ ಅಪ್ಪಟ ಚಿನ್ನ. ಎಲ್ರೂ ನನ್ನವರೇ ಅನ್ನೋದು ನಿನ್ನ ಗುಣ ಬಿಡು. ಇವತ್ತು ಸಮಯ ಸಿಕ್ಕರೆ ಸರ್ ಮನೆಗೆ ಬಂದು ಹೋಗು, ಮೇಡಂ ಕಳಿಸ್ಕೊಡು ಅಂತ ಹೇಳಿದ್ದಾರೆ ಎಂದರು ಹಿಂದಿನ ದಿನ ಸೌಭಾಗ್ಯರವರು ಹೇಳಿದ ಮಾತನ್ನು ನೆನೆದು. ಸಂಜೆ ಆಗೋದಿಲ್ವೇನೋ, ಮಧ್ಯಾಹ್ನ ಊಟದ ಸಮಯಕ್ಕೆ ಹೋಗಿ ಬರ್ತೀನಿ ಅಪ್ಪ ಎಂದವನಿಗೆ ಸೌಭಾಗ್ಯ ಮತ್ತು ಹರೀಶ್ ದಂಪತಿಗಳ ಪರಿಚಯ ಚಿಕ್ಕಂದಿನಿಂದಲೂ ಇತ್ತು. ಸರಿನಪ್ಪ, ಹಾಗೆ ಮಾಡು ಎಂದ ವಾಸುರವರು ಮತ್ತವನ ಮಾತಿಗೆ ಮಾತನಾಡದೆ ಮನೆಯ ದಾರಿ ಹಿಡಿದರು ಅವನ ಜೊತೆ. ವಾಸುರವರು ಅತಿ ಮೆತ್ತನೆಯ ಮನುಷ್ಯ. ಶೋಭಾರವರ ಜೊತೆ ಮದುವೆಯಾಗಿ ನಾಲ್ಕೈದು ವರ್ಷಕ್ಕೆ ಅವರ ಗುಣ ನೋಡಿ ಪ್ರತಿದಿನ ಜಗಳವೇ ಆಗುತ್ತಿತ್ತು ಮನೆಯಲ್ಲಿ. ಮಕ್ಕಳಲ್ಲಿ ಅವರು ಮಾಡುವ ಭಿನ್ನಾಭಿಪ್ರಾಯ ಹಿಡಿಸದೆ ಎಷ್ಟೋ ಬಾರಿ ಅವರನ್ನು ಹೊಡೆದಿದ್ದರು ಕೂಡ. ಆದರೆ ವಯಸ್ಸಾದಂತೆ ಮನುಷ್ಯ ಇನ್ನೂ ಮೆತ್ತಗಾಗಿ ಶೋಭಾರವರ ಜೋರು ಬಾಯಿಯ ಮುಂದೆ ಸುಮ್ಮನಾಗಿ ಬಿಟ್ಟರು. ಮಮ್ಮಾ, ಟಿಫಿನ್. ತಯಾರಾಗಿ ಬಂದ ಜಾಹ್ನವಿ ಡೈನಿಂಗ್ ಟೇಬಲ್ ಬಳಿ ಕುಳಿತು ಎಂದಳು. ಹಾಂ ಅಕ್ಕ, ತಯಾರಿದೆ ಅಡುಗೆ ಮನೆಯಿಂದಲೇ ಕೂಗಿ ಹೇಳಿದ ವನಿತಾ ತಟ್ಟೆಗೆ ಬಿಸಿ ಬಿಸಿ ದೋಸೆ ಹಾಕಿ ತಂದು ಅವಳ ಮುಂದಿಟ್ಟಳು. ನನ್ನ ಫೇವರೇಟ್ ದೋಸೆನಾ ಇವತ್ತು? ಆಸೆಯಿಂದ ತಿನ್ನಲು ಶುರು ಮಾಡಿದಳು. ತಿಂಡಿಪೋತಿ ಎಂದರೂ ತಪ್ಪಿಲ್ಲ ಇವಳಿಗೆ. ಏಕೆಂದರೆ ಅವಳಿಗೆ ಫೇವರೇಟ್ ಇರುವುದು ದೋಸೆಯೊಂದೇ ಅಲ್ಲ, ಇಡ್ಲಿ, ಪೂರಿ, ಪೊಂಗಲ್, ಕಿಚಡಿ, ಪುಲಾವ್, ವಡಾ, ಸ್ವೀಟ್ಸ್ ಎಲ್ಲವೂ ಇಷ್ಟವೇ. ಆದರೆ ಅವಳು ತಿನ್ನುವುದು ಕೋಳಿ ಕುಕ್ಕುವಷ್ಟು. ದೋಸೆ ಇಷ್ಟಪಟ್ಟು ತಿನ್ನುತ್ತಿರುವವಳು ಹೊಟ್ಟೆಗಿಳಿಸುವುದು ಬರೀ ಎರಡು ದೋಸೆಯನ್ನಷ್ಟೇ.
ಡ್ಯಾಡ್, ನಿಮ್ದು ಟಿಫಿನ್ ಆಯ್ತಾ? ಮಮ್ಮ ಎಲ್ಲಿ ಕಾಣ್ತಿಲ್ಲ? ದೋಸೆ ತಿಂದು ಹಾಲ್ಗೆ ಬಂದವಳು ಅಲ್ಲಿಯೇ ಪೇಪರ್ ಓದುತ್ತಾ ಕುಳಿತಿದ್ದ ಹರೀಶ್ರನ್ನು ಕೇಳಿದಳು. ಭಾಗ್ಯ ದೇವಸ್ಥಾನಕ್ಕೆ ಹೋಗಿದಾಳೆ ಜಾನು ಎಂದರು ಮಗಳನ್ನು ನೋಡುತ್ತಾ. ಕಾಲು ನೋವಿದ್ರೂ ಮಮ್ಮ ದೇವಸ್ಥಾನ ಸುತ್ತೋದು ಬಿಡೋದಿಲ್ಲ ನೋಡಿ ಎಂದಳು ಫೋನ್ ನೋಡುತ್ತಾ ಕುಳಿತು. ಆಚಾರ ವಿಚಾರಗಳನ್ನು ತಿಳಿಯದವಳು ಇವಳು. ಅಡುಗೆ, ಪೂಜೆ, ಸಂಸ್ಕಾರ ಎಂದು ಹಚ್ಚಿಕೊಂಡವಳಲ್ಲ. ಟೀ ಮಾಡಲು ಸಹ ಬರುವುದಿಲ್ಲ ಅವಳಿಗೆ. ಅಷ್ಟೊಂದು ಸೋಮಾರಿಯೂ ಹೌದು. ಆ ವಿಷಯ ಬಿಡು ಜಾನು, ಈಗ ನಿನ್ನ ವಿಷಯ ಹೇಳು ನನಗೆ. ಆಫೀಸ್ಗೆ ಯಾವಾಗಿನಿಂದ ಬರ್ತಿದ್ದೀಯಾ ನೀನು? ಮಗಳು ತಮ್ಮ ಬಿಸಿನೆಸ್ ನೋಡಿಕೊಳ್ಳಲಿ ಎಂಬುದು ಅವರಾಸೆ. ಡ್ಯಾಡ್, ನನಗೆ ಬಿಸಿನೆಸ್ನಲ್ಲಿ ಇಂಟ್ರೆಸ್ಟ್ ಇಲ್ಲ ಎಂದಳು ಸೋಮಾರಿಯ ಮುಖ ಹೊತ್ತು. ಕೆಲಸವೆಂದರೆ ಮೈ ಬಗ್ಗುವುದಿಲ್ಲ ಅವಳಿಗೆ. ಹಾಗಂದ್ರೆ ಹೇಗೆ ಮಗಳೇ, ನನಗಿರೋದು ನೀನೊಬ್ಬಳೇ ಅಂದಮೇಲೆ ನೀನೇ ಅಲ್ವಾ ನನ್ನ ಬಿಸಿನೆಸ್ ನೋಡ್ಕೋಬೇಕಾಗಿರೋದು ಎಂದರು. ಅವಳು ಈಗಿನಿಂದಲೇ ಚೂರು ಗಮನವಹಿಸಿದರೆ ಒಳ್ಳೆಯದೆಂಬ ಯೋಚನೆ. ಎಸ್ ಡ್ಯಾಡ್, ಬಟ್ ನನಗೆ ಈಗಲೇ ಬೇಡ ಎಂದಳು. ಯಾಕೋ? ಮುದ್ದಿನಿಂದ ಕೇಳಿದರು. ಮಧ್ಯಾಹ್ನ ಡ್ಯಾನ್ಸ್ ಕ್ಲಾಸ್ ಇರುತ್ತೆ, ಸಂಜೆ ನಿದ್ದೆ ಇರುತ್ತೆ. ಅಂದಮೇಲೆ ಆಫೀಸಿಗೆ ಯಾವಾಗ ಬರೋಕ್ಕಾಗುತ್ತೆ ನನಗೆ? ಬೆಳಗ್ಗೆ ಫ್ರೀನೇ ಇರ್ತೀಯಲ್ಲ, ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಬಾ ಎಂದರು.
ನೋ ನೋ, ನಾನು ಏಳೋದೇ 10 ಗಂಟೆ. ಎದ್ದು ಫ್ರೆಶ್ ಆಗಿ ತಿಂಡಿ ತಿಂದು ತಯಾರಾಗೋ ಅಷ್ಟರಲ್ಲಿ ಒಂದು ಗಂಟೆಯಾಗುತ್ತೆ. ಆಮೇಲೆ ಕ್ಲಾಸ್, ಸೊ ಟೈಮ್ ಸಿಗೋದಿಲ್ಲ ನನಗೆ ತನ್ನ ಸಮಯ ತಾನೇ ಹೊಂದಿಸಿಕೊಂಡು ಹೇಳಿದಳು. ಆರಾಮಾಗಿರುವ ಕೂಸು ಅವಳು. ಹ್ಞೂ ಸರಿ ಬಿಡು, ಇನ್ನೂ ಸ್ವಲ್ಪ ದಿನ ಹಾಯಾಗಿರು, ಆಮೇಲೆ ಆಫೀಸ್ ನೋಡ್ಕೊಳ್ಳುವಂತೆ ಎಂದ ಹರೀಶ್ರವರು ಮಗಳ ತಾಳಕ್ಕೆ ಕುಣಿಯುವವರು. ಅವಳು ಕುಣಿಸುವವಳಲ್ಲವೇ? ಹೀಗೆ ಅವಳ ಮಾತಿಗೆಲ್ಲ ಸರಿ ಅಂತ ಹೇಳಿನೇ ಅವಳ ಓದು ಅರ್ಧಕ್ಕೆ ನಿಂತಿರೋದು. ಒಳಬಂದಿದ್ದ ಭಾಗ್ಯರವರು ಅವರಿಬ್ಬರ ಮಾತು ಕೇಳಿಸಿಕೊಂಡಿದ್ದರು. ಮಮ್ಮ, ನನ್ನ ಸ್ಟಡಿ ಅರ್ಧಕ್ಕೆ ನಿಂತಿಲ್ಲ, ಡಿಗ್ರಿ ಕಂಪ್ಲೀಟ್ ಆಗಿದೆ ಎಂದಳು. ನಾನು ನಿನಗೆ MBAನೋ CAನೋ ಓದಿಸ್ಬೇಕು, ನನ್ನ ಮಗಳು ದೊಡ್ಡ ಬಿಸ್ನೆಸ್ ಓನರ್ ಆಗ್ತಾಳೆ ಅಂದ್ಕೊಂಡಿದ್ದೆ, ಆದರೆ ಇವಳು ಸೋಮಾರಿಯಾಗಿದ್ದಾಳೆ ಎನ್ನುತ್ತಾ ಜಾಹ್ನವಿ ಹಣೆಗೆ ಕುಂಕುಮವಿಟ್ಟರು ಅವಳನ್ನು ಕೇಳದೆ. ಮಮ್ಮ ರಾಗ ಎಳೆದಳು. ಹಣೆಗಿಟ್ಟ ಕುಂಕುಮದ ಬಗ್ಗೆ ಕೇಳಿದಳೆಂದು ತಿಳಿದ ಭಾಗ್ಯರವರು, ದೇವ್ರ ಕುಂಕುಮ ಅದು, ನಿನ್ನ ಹೆಸರಲ್ಲೇ ಪೂಜೆ ಮಾಡಿಸಿದ್ದೆ ಎಂದರು.
ಕುಂಕುಮ ಅಲ್ಲ ಮಮ್ಮ, ಆ MBA, CAನೆಲ್ಲ ನೀನೇ ಓದು ಮುಖ ಊದಿಸಿಕೊಂಡು ಎಂದಳು. ಅವಳ ಓದಿನ ಬಗ್ಗೆ ಮಾತನಾಡಿದರೆ ಅವಳಿಗೆ ಕೋಪವೇ. ನಾನು ಓದೋಕ್ಕಾಗಲಿಲ್ಲ ಅಂತಾನೆ ನಿನಗೆ ಓದಿಸೋ ಆಸೆ ಇಟ್ಟಿದ್ದೆ. ಅದು ನಿನ್ನ ಆಸೆ, ನನ್ನ ಆಸೆ ಅಲ್ಲ ಒರಟಾಗಿ ಎಂದಳು. ಭಾಗ್ಯ, ಯಾಕೆ ಅವಳಿಗೆ ಇಷ್ಟ ಆಗದಿರೋದನ್ನ ಮಾತಾಡ್ತೀಯಾ? ಕೇಳಿದರು ಹರೀಶ್. ಅವರ ಹಣೆಗೂ ಕುಂಕುಮವಿಟ್ಟವರು, ಅವಳಿಗೇನಾದರೂ ಅಂದರೆ ನಿಮಗೂ ಕೋಪ ಬರುತ್ತೆ ಎನ್ನುತ್ತಾ ಸೋಫಾದಲ್ಲಿ ಕುಳಿತರು. ಮಗಳೇ ರಿಲ್ಯಾಕ್ಸ್ ಎಂದರು ಅವಳನ್ನು ನೋಡುತ್ತಾ. ಮಾತನಾಡದೆ ಉರಿಮುಖ ಹೊತ್ತುಕೊಂಡು ಮೆಟ್ಟಿಲು ಹತ್ತಿದಳು ಜಾಹ್ನವಿ. ಸಿದ್ಧಾರ್ಥ್ನ ಕುಟುಂಬದಂತೆ ಬಡತನದ ಮನೆಯ ಹುಡುಗಿ ಕುಮುದಾ. ಅಪ್ಪ ಅಮ್ಮನಿಗೆ ಇದ್ದ ಮೂವರು ಮಕ್ಕಳಲ್ಲಿ ಇವಳು ಎರಡನೆಯವಳು. ಮೊದಲನೆಯವಳು ಇವಳ ಅಕ್ಕ. ಕೊನೆಯ ವರ್ಷವಷ್ಟೇ ಅವಳ ಮದುವೆಯಾಗಿತ್ತು. ಹಾಗಾಗಿ ಇವಳ ಮದುವೆಗಿನ್ನೂ ಸಮಯವಿತ್ತು.
ಇವಳು ಎರಡನೆಯವಳಾದರೆ ಇವಳ ತಮ್ಮ ಶಶಿ ಇನ್ನೂ ಹೈಸ್ಕೂಲಿಗೆ ಹೋಗುತ್ತಿದ್ದ. ಬಡತನವಾದರೂ ಖುಷಿಗೆ ಕಡಿಮೆಯಿಲ್ಲದ ಮನೆ ಅವಳದ್ದು. ತಂದೆ ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದರು. ತಾಯಿ ಮನೆಯಲ್ಲಿ ರಾಟಿ ತುಳಿಯುತ್ತಿದ್ದರು. ಅವರಿಗೆ ನೆರವಾಗಲೆಂದು ಇವಳು ಚಿಕ್ಕ ಫಂಡ್ ಕಂಪನಿಯೊಂದರಲ್ಲಿ ಸಹಾಯಕಿಯಾಗಿ ಕೆಲಸಕ್ಕೆ ಹೊರಟಿದ್ದಳು. ಡಿಗ್ರಿ ಕೊನೆಯ ವರ್ಷ ಓದುವಾಗ ಸಿದ್ಧಾರ್ಥ್ನ ಪರಿಚಯ ಕಾಲೇಜಿನಲ್ಲಿ ಉತ್ಸವದಲ್ಲಿ ಆಗಿತ್ತು. ಆಗ ಅವ ಎಂ. ಕಾಂ ಮೊದಲನೇ ವರ್ಷ. ಇಬ್ಬರೂ ಬೇರೆ ಬೇರೆ ಕಾಲೇಜಾಗಿದ್ದರೂ ಒಂದೇ ಭೇಟಿಯಲ್ಲಿ ಸ್ನೇಹ ಬೆಳೆಸಿಕೊಂಡಿದ್ದರು. ಅವರಿಬ್ಬರ ಆ ಸ್ನೇಹ ಪ್ರೀತಿಯಾಗುವಲ್ಲಿ ಹೆಚ್ಚು ಸಮಯ ಹಿಡಿಯಲಿಲ್ಲ. ಕುಮುದಾ ಮನೆಯ ಬಡತನದ ಕಾರಣದಿಂದ ಮುಂದೆ ಓದದೆ ಕಂಪ್ಯೂಟರ್ ಕಲಿತು ಕೆಲಸಕ್ಕೆ ಸೇರಿದ್ದಳು. ಸಿದ್ಧಾರ್ಥ್ನಂತೆಯೇ ತಿಳುವಳಿಕೆ ಇರುವ ಹುಡುಗಿ. ಅವ ಏನೇ ಹೇಳಿದರೂ ಕೇಳುತ್ತಿದ್ದಳು. ತನಗೆ ಗೊತ್ತಿರದ, ತಾನು ಇದುವರೆಗೂ ತಿಳಿಯದ ಎಷ್ಟೋ ವಿಷಯಗಳನ್ನು ಅವನಿಂದ ತಿಳಿದುಕೊಂಡಿದ್ದಳು. ಅವನೆಂದರೆ ಪ್ರೀತಿ, ಗೌರವ ಎಲ್ಲವೂ ಅವಳಿಗೆ. ಇವರಿಬ್ಬರ ಈ ಪ್ರೀತಿಯ ಬಗ್ಗೆ ಇಬ್ಬರ ಮನೆಯಲ್ಲಿ ಯಾರಿಗೂ ಗೊತ್ತಾಗಿರಲಿಲ್ಲ. ಸಿದ್ಧಾರ್ಥ್ ತಾನು ಒಳ್ಳೆಯ ಕೆಲಸ ಹುಡುಕಿ ಜೀವನ ಒಂದು ದಾರಿಗೆ ಬಂದ ನಂತರ ಇಬ್ಬರ ಮನೆಯಲ್ಲೂ ತಿಳಿಸಿ ಮದುವೆ ಆಗಬೇಕೆಂದುಕೊಂಡಿದ್ದ. ಅದಕ್ಕೆ ಇವಳ ಒಪ್ಪಿಗೆಯೂ ಇತ್ತು. ಮಧ್ಯರಾತ್ರಿ ಸರಿಯಾಗಿ 12 ಗಂಟೆಗೆ ಕರೆ ಮಾಡಿ ಅವನಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿದ್ದಳು ಹುಡುಗಿ. ತಿಂಗಳಿಗೆ ಬರುವ 8,000 ಸಂಬಳದಲ್ಲಿ ನಾಲ್ಕು ಕಾಸು ಉಳಿಸಿ ಅವನಿಗೆ ಉಡುಗೊರೆಯಾಗಿ ವಾಚ್ ಖರೀದಿಸಿದ್ದಳು. ಹಿಂದಿನ 3 ವರ್ಷದಲ್ಲಿ ಮೊದಲೆರಡು ವರ್ಷ ಶರ್ಟ್, ಕೊನೆಯ ವರ್ಷ ವ್ಯಾಲೆಟ್ ಕೊಡಿಸಿದ್ದಳು. ಈ ಬಾರಿ ಅವನಿಗೆ ಚೂರು ದುಬಾರಿಯ ಉಡುಗೊರೆ ಕೊಡಬೇಕೆಂದು ಖುಷಿಯಿಂದ ವಾಚ್ ತೆಗೆದುಕೊಂಡಿದ್ದಳು. ಪ್ರತಿದಿನ ಅವಳ ಆಫೀಸಿನ ಬಳಿಯಿದ್ದ ಕಾಫಿ ಶಾಪ್ನಲ್ಲಿ ಭೇಟಿಯಾಗಿ ಕಾಫಿ ಕುಡಿಯುತ್ತಿದ್ದದ್ದು ಅವರಿಬ್ಬರ ರೂಢಿ. ಸಿದ್ಧಾರ್ಥ್ ಏನೇ ಕೆಲಸವಿದ್ದರೂ ಅದನ್ನು ಸಂಜೆಯೊಳಗೆ ಮುಗಿಸಿ ಅವಳ ಆಫೀಸ್ ಮುಗಿಯುವ ಹೊತ್ತಿಗೆ ತಾನು ಆ ಕಾಫಿ ಶಾಪ್ ಬಳಿ ಬರುತ್ತಿದ್ದ. ಇಬ್ಬರೂ ಆ ದಿನದ ಬಗ್ಗೆ ಒಂದಿಷ್ಟು ಮಾತನಾಡಿ ಕಾಫಿ ಕುಡಿದು ಮುಗಿಸುತ್ತಿದ್ದರು. ಅವ ಅವಳನ್ನು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಅವಳು ಬಸ್ ಹತ್ತಿ ಹೊರಟ ನಂತರ ತಾನು ಮನೆಗೆ ಹೋಗುತ್ತಿದ್ದ. ಭಾನುವಾರ ಮಾತ್ರ ಅವರ ಈ ಭೇಟಿಗೆ ರಜೆ. ಮನೆಯಲ್ಲಿ ಅನುಮಾನ ಬರಬಾರದಲ್ಲವೇ? ಹಾಗಾಗಿ ಎಲ್ಲವನ್ನೂ ಚೆನ್ನಾಗಿ ನಿಭಾಯಿಸುತ್ತಿದ್ದರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು. ಇವರ ಈ ಭೇಟಿ ಇಂದು ದೊಡ್ಡ ಕಾಫಿ ಶಾಪ್ ಒಂದರಲ್ಲಿ ಆಗುವುದಿತ್ತು. ಸಿದ್ಧಾರ್ಥ್ನೇ ಅವಳನ್ನು ಕರೆದುಕೊಂಡು ಹೋಗುವುದಾಗಿ ಹೇಳಿದ್ದನಲ್ಲ. ಆದರೆ ಅದಕ್ಕಿಂತ ಮೊದಲು ಅವ ಸೌಭಾಗ್ಯರವರನ್ನು ಭೇಟಿ ಮಾಡುವವನಿದ್ದ. ಅಲ್ಲಿ ಅವರೊಬ್ಬರನ್ನೇ ಭೇಟಿ ಮಾಡಲು ಆಗುವುದಿಲ್ಲ. ಸೋಮಾರಿ ಜಾಹ್ನವಿ ಕೂಡ ಇವನ ಎದುರಾಗುವವಳೇ. ಇವರಿಬ್ಬರ ನಡುವಿನ ಬಂಧವೇನೋ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.